ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಇವತ್ತು ನಾನು ನಿಮಗೆ ಅದರ ಒಂದು ಪೂರ್ವ ಸಿದ್ಧತೆಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ಈಗ ಮನೆಯನ್ನೆಲ್ಲ ಶುದ್ಧಿ ಮಾಡ್ಕೊಂಡಿರ್ತೀರಿ, ನಂತರದಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತೇಳಿ ನಾವು ಪ್ರಿಪರೇಷನ್ ಪ್ರಾರಂಭ ಮಾಡಿರ್ತೇವೆ. ಹಾಗಾಗಿ ಅದರ ಪೂರ್ವ ಸಿದ್ಧತೆಗಳು ಹೇಗಿರಬೇಕು, ಯಾವ ಬಣ್ಣದ ಸೀರೆಯನ್ನು ತೆಗೆದುಕೋಬೇಕು, ಹೀಗೆ ಇದರ ಬಗ್ಗೆ ಸಾಕಷ್ಟು ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ನೋಡಿ, ಸೀರೆ ಅಂತ ಬಂದಾಗ ಆದಷ್ಟು ಬಾರ್ಡರು ಮತ್ತು ಸೆರಗು, ಮುಸುಕು ಎಲ್ಲವೂ ಕೂಡ ಚೆನ್ನಾಗಿರಬೇಕು. ಅಂದರೆ ಹಸಿರು ಬಣ್ಣದಲ್ಲೇ ಇರಬೇಕು, ಆ ಥರ ಏನಿರೋದಿಲ್ಲ. ಯಾವ ಬಣ್ಣ ತೆಗೆದುಕೊಂಡ್ರೆ ನಿಮಗೆ ಶ್ರೇಷ್ಠ ಅನ್ನುವುದಾದರೆ ಕೆಂಪು ಬಣ್ಣ. ಕೆಂಪು ಬಣ್ಣ ಏನಪ್ಪ ಅಂತಂದರೆ ಶಕ್ತಿ, ಐಶ್ವರ್ಯ ಮತ್ತು ಶುಭದ ಸಂಕೇತವಾಗಿರುತ್ತದೆ. ಹಾಗೆಯೇ ಮತ್ತೊಂದು ಬಣ್ಣ ಅಂದರೆ ಹಸಿರು ಬಣ್ಣ. ಹಸಿರು ಬಣ್ಣವೂ ಅಷ್ಟೇ, ಅದು ನಮ್ಮ ಪ್ರಕೃತಿ ದತ್ತವಾದದ್ದು. ಆ ಒಂದು ಬಣ್ಣ ನಮಗೆ ಸಂಪತ್ತು ಮತ್ತು ಅಭಿವೃದ್ಧಿ ಸೂಚನೆ ಕೊಡ್ತಾ ಹೋಗುತ್ತದೆ. ಆಮೇಲೆ ಹಳದಿ ಬಣ್ಣ. ಹಳದಿ ಅಂತ ಬಂದಾಗ ಗೋಲ್ಡ್ ಕೂಡ ಆಗುತ್ತೆ. ಗೋಲ್ಡ್ ಅಂತಂದರೆ ತುಂಬ ಚೆನ್ನಾಗಿರುತ್ತೆ ನೋಡೋದಕ್ಕಂತೂ, ಸೀರೆ ತುಂಬ ಲುಕ್ಕಾಗಿರುತ್ತೆ. ಆ ಒಂದು ಬಣ್ಣದ ಏನು ನಮಗೆ ಶುಭ ಮತ್ತು ಸ ಒಂದು ಪ್ರೀತಿಯ ಸಂಕೇತವಾಗಿರುತ್ತದೆ. ಅದರ ನಂತರದಲ್ಲಿ ಗುಲಾಬಿ ಬಣ್ಣ. ಗುಲಾಬಿ ಬಣ್ಣವೂ ಕೂಡ ನಮಗೆ ಒಂದು ಶುಭ ಸಂಕೇತವಾಗಿರುತ್ತದೆ. ಅಂದರೆ ತುಂಬ ಶ್ರೇಷ್ಠವಾದದ್ದು, ಪ್ರೀತಿ, ನಮ್ರತೆ ಮತ್ತು ಹೆಚ್ಚಿನ ಮಟ್ಟದಲ್ಲಿ ನಮಗೆ ಒಂದು ಶುಭ ಕೊಡುವಂಥದ್ದು. ಹಾಗೆಯೇ ಇನ್ನೊಂದು ಎಲ್ಲೋ ಬಣ್ಣ, ಅಂದರೆ ಈಗ ನಮ್ಮ ಒಂದು ಹಳದಿ ನಾವು ಉಪಯೋಗಿಸ್ಕೊಳ್ತೀವಲ್ಲ, ಕುಂಕುಮದಲ್ಲಿ ಇರುವಂಥ ಹಳದಿ, ಆ ಬಣ್ಣ ಅದು ತುಂಬ ಶ್ರೇಷ್ಠವಾದದ್ದು. ಈ ಸೀರೆಯಲ್ಲಿ ಇದೇ ತಗೋಬೇಕು ಅಂತ ಏನಿರೋದಿಲ್ಲ, ಸ್ವಲ್ಪ ಮಟ್ಟಿಗೆ ನೀವು ಸಿಮಿಲಿಯಾರಿಟಿ ಆಗಿರುವಂಥ ಸೀರೆ ತೆಗೆದುಕೊಂಡ್ರು ಸಾಕು. ನಂತರದಲ್ಲಿ ನೋಡಿ, ಮೊದಲು ನಾವು ತೆಗೆದುಕೋಬೇಕಾಗಿರುವಂಥದ್ದು ಅರಿಶಿಣ, ಕುಂಕುಮ, ಬಳೆಗಳು, ಹಾಗೆಯೇ ಜಾಬತ್ ಪೌಡರು, ಶ್ರೀಗಂಧ. ಆಮೇಲೆ ಮತ್ತೊಂದು ಏನಪ್ಪ ಅಂದರೆ ಬಳೆಗಳು ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಳ್ಳಿ. ಅಂದರೆ ನೀವು ಅರಿಶಿನ ಕುಂಕುಮ ಕೊಡೋದಕ್ಕೂ ಆಗುತ್ತೆ, ಅಮ್ಮನವ್ರಿಗೂ ಆಗುತ್ತೆ. ಈ ಸುಣ್ಣ ಅಂತೂ ನಮಗೆ ಬೇಕೇ ಬೇಕು. ಸುಣ್ಣ ಏನಕ್ಕಪ್ಪ ಅಂತಂದರೆ ಕಳಸಕ್ಕೆ ಹಚ್ಚೋದಕ್ಕೋಸ್ಕರ. ನಾನು ನಿಮಗೆ ಕಳಸ ಇಡುವಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಆಮೇಲೆ ನವಧಾನ್ಯಗಳು ಅಂತ ಬಂದಾಗ ನೀವು ದೀಪಾರಾಧನೆ ಮಾಡುವಂಥ ಸಂದರ್ಭದಲ್ಲಿ ಅದು ಉಪಯೋಗಕ್ಕೆ ಬರ್ತಾ ಹೋಗುತ್ತದೆ. ಇನ್ನು ಜಾವತ್ ಪೌಡರ್ ಏನಪ್ಪ ಅಂತಂದರೆ ನಿಮಗೆ ಅದರಲ್ಲಿ ಪ್ಯಾಕೆಟ್ ಸಮೇತ ಸಿಗುತ್ತೆ. ಚಿಕ್ಕ ಬಾಟ್ಲ್ ಅಲ್ದೇನೆಯ ಸಪ್ರೇಟ್ ನೀವು ಒಂದು ನೂರು ಗ್ರಾಮ್ ಆ ಥರ ತೆಗೆದುಕೊಳ್ತೀನಿ ಅಂದರೆ ಆ ಥರನೂ ಕೂಡ ಸಿಗುತ್ತೆ. ಅದು ಕೂಡ ಸೇಮ್ ಅದೇ ಥರನೇ ನಿಮಗೆ ಪರಿಮಳ ಬರ್ತಾ ಇರುತ್ತೆ. ಹಾಗಾಗಿ ನೀವು ಆ ಥರ ತೆಗೆದುಕೊಂಡ್ಬಿಟ್ರೆ ತುಂಬ ಬಾರಿ ಉಪಯೋಗಿಸ್ಕೋಬೋದು. ರಂಗೋಲಿ ಮೇಲೆ ಹಾಕೋದಕ್ಕಾಗಿರ್ಬೋದು, ಆಮೇಲೆ ನಾವು ಕಳಸದೊಳಗೆ ಹಾಕೋದಕ್ಕೆ ಎಲ್ಲದಕ್ಕೂ ಕೂಡ ಉಪಯುಕ್ತವಾಗುತ್ತದೆ. ನೋಡಿ, ಇದು ಗೊರಂಚನ್ ಅಂತೇಳಿ, ಇದು ಯಾವ ಥರ ಕೇಸರಿ ಬಣ್ಣದಲ್ಲಿರುತ್ತೆ, ಸಾಸಿವೆ ಕಾಳಿನಷ್ಟು ದಪ್ಪ ಇರುತ್ತೆ. ಇದು ಕೂಡ ತುಂಬ ಶ್ರೇಷ್ಠವಾದದ್ದು. ಇದು ನಿಮಗೆ ಪ್ರತಿಯೊಂದು ನಾನು ಏನನ್ನ ತೋರಿಸ್ತಾ ಇದ್ದೀನೋ ಅವೆಲ್ಲವೂ ಕೂಡ ನಿಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಅರಿಶಿನ ಕುಂಕುಮ ತರ್ತಿರಲ್ಲ, ಅದೇ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗ್ತಾ ಹೋಗುತ್ತೆ. ಆಮೇಲೆ ಕೇಸರಿ, ಕೇಸರಿ ನಿಮಗೆ ಒಂದು ರೇಷನ್ ಅಂಗಡಿಯಲ್ಲಿ ಸಿಗುತ್ತೆ. ನೋಡಿ, ಇದಕ್ಕೆ ಪಚ್ಚ ಕರ್ಪೂರ ಅಂತಾರೆ. ಪಚ್ಚ ಕರ್ಪೂರ ಈ ರೀತಿ ಇರುತ್ತೆ, ಸಣ್ಣ ಸಣ್ಣ ಪೀಸ್ಗಳಾಗಿರುತ್ತೆ. ಇದು ಕೂಡ ನಮಗೆ ಕಳಸಕ್ಕೆ ಹಾಕೋದಕ್ಕೆ, ದೀಪಕ್ಕೆ ಹಾಕೋದಕ್ಕೆ ಎಲ್ಲದಕ್ಕೂ ಬರ್ತಾ ಹೋಗುತ್ತೆ. ನಂತರದಲ್ಲಿ ಗಂಗಾಜಲ, ಹಸುವಿನ ಗೋಮೂತ್ರ ಅಂದರೆ ಗಂಜಲ, ಆಮೇಲೆ ರೋಸ್ ವಾಟರು, ಇವೆಲ್ಲವೂ ಕೂಡ ನೀವು ಒಮ್ಮೆ ತೆಗೆದುಕೊಂಡ್ಬಂದು ಇಟ್ಕೊಂಡ್ಬಿಟ್ರೆ ಪ್ರತಿ ಬಾರಿಯೂ ಕೂಡ ಅದನ್ನೇ ಉಪಯೋಗಿಸ್ಕೋಬೇಕಾಗುತ್ತದೆ.
ನಂತರದಲ್ಲಿ ಅಂಗನೂಲು, ಅಂಗನೂಲು ನೋಡಿ ಎಲ್ಲದಕ್ಕೂ ಕೂಡ ನಮಗೆ ಉಪಯುಕ್ತವಾಗುತ್ತದೆ. ಅಂದರೆ ಕಳಸಕ್ಕೆ ಒಂದು ಕಂಕಣ ಕಟ್ಟೋದಕ್ಕಾಗಿರ್ಬೋದು, ದೀಪಕ್ಕೆ ಆಗಿರ್ಬೋದು, ಒಂದು ನಾಗರ ಪಂಚಮಿ ಹಬ್ಬದಲ್ಲಿ ನಾವು ನಾಗರಕಟ್ಟೆಗೆ ಸುತ್ತುವುದಕ್ಕೋಸ್ಕರ ಆಗಿರ್ಬೋದು, ಆಮೇಲೆ ಗಣೇಶನ ಚತುರ್ಥಿಯಲ್ಲಿ ನಾವು ಉಪಯೋಗಿಸ್ಕೊಳ್ತೇವೆ. ಪ್ರತಿಯೊಂದು ಹಬ್ಬಗಳು ಬ ಬೇಕು, ನಾವು ಹಬ್ಬಗಳು ಮಾಡ್ತೀವಿ ಅಂದರೆ ನಮಗೆ ಅಂಗನೂಲು ಬೇಕೇ ಬೇಕಾಗುತ್ತೆ. ಹಾಗಾಗಿ ನೀವು ಅದನ್ನು ಒಮ್ಮೆ ತೆಗೆದುಕೊಂಡು ಬಂದು ಇಟ್ಕೊಂಡ್ಬಿಟ್ರೆ ಎಲ್ಲ ಹಬ್ಬಕ್ಕೂ ಕೂಡ ಉಪಯುಕ್ತವಾಗುತ್ತದೆ. ಇನ್ನು ವಿಳೆದೆಲೆ ಏನಪ್ಪ ಅಂತಂದರೆ ಅದನ್ನು ಕೂಡ ಒಂದು ಮೂರ್ನಾಲ್ಕು ಕವಳೆ ತೆಗೆದುಕೊಂಡು ಬಂದು ಇಟ್ಕೊಂಡ್ರೆ, ಅಂದರೆ ನೀವು ಎಷ್ಟು ಜನ ಕುಂಕುಮ ಕರಿತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಆ ರೀತಿಯಾಗಿ ವಿಳೆದೆಲೆ ತೆಗೆದುಕೊಂಡು ಇಟ್ಕೊಳ್ಳಿ. ಆಮೇಲೆ ಕಾಯಿ ನಾನು ಎರಡು ತಿಳಿಸ್ಕೊಡ್ತಾ ಇದ್ದೇನೆ, ಆದರೆ ನೀವು ಹೆಚ್ಚಿನ ಮಟ್ಟದಲ್ಲಿ ಕಾಯಿ ತೆಗೆದುಕೊಳ್ಳಿ. ಯಾಕೆಂತಂದರೆ ಒಂದು ಸಂಕಲ್ಪ ಮಾಡ್ಕೊಳ್ಳೋದಕ್ಕೆ, ಕಳಸ ಇಡೋದಕ್ಕೆ, ತೆಂಗಿನಕಾಯಿ ಕೊನೆಯಲ್ಲಿ ಒಡೆದು ಪೂಜೆ ಮಾಡ್ಕೊಳ್ತೇವೆ, ದೇವಸ್ಥಾನಕ್ಕೆ ಹೋಗ್ತೇವೆ. ಆ ರೀತಿಯಾಗಿ ನೀವು ಹೆಚ್ಚಿನ ಮಟ್ಟದಲ್ಲಿ ತೆಂಗಿನಕಾಯಿ ಇಟ್ಕೊಳ್ಳಿ, ನೀವು ಎಷ್ಟು ಉಪಯೋಗಿಸ್ಕೊಳ್ತೀರೋ ಅಷ್ಟು. ಇನ್ನು ಅರಿಶಿನ ಕುಂಕುಮದ ಪ್ಯಾಕೆಟು, ಬ್ಯಾಗ್ ಬಾಗಿಣದ ಪ್ಯಾಕೆಟು, ನೀವು ಎಷ್ಟು ಜನ ಮುತ್ತೈದೆಯರಿಗೆ ಕುಂಕುಮ ಕರಿತೀರೋ ಅಷ್ಟರ ಮಟ್ಟಿಗೆ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಇನ್ನು ಅಕ್ಕಿನೂ ಕೂಡ ತುಂಬಾ ಬೇಕಾಗುತ್ತೆ. ಯಾಕಂತಂದರೆ ಈಗ ನೀವು ರೇಷ್ಮೆ ಸೀರೆ ಅಂದರೆ ಸೀರೆ ಯಾವುದೇ ಸೀರೆ ತೆಗೆದುಕೊಳ್ಳಿ, ಎರಡು ಸ್ಟೆಪ್ಪಲ್ಲಿ ಸೀರೆ ಉಡಿಸ್ತೀರಿ ಅಂತಂದರೆ ಕೆಳಗಿನ ಕಳಸದಲ್ಲಿ ಅಕ್ಕಿಯನ್ನು ಹಾಕಿ ಮೇಲೆ ನೀವು ಕಳಸಕ್ಕೆ ನೀರನ್ನು ಹಾಕಿ ನೀವು ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ಕೊಳ್ತಿರ್ತೀರಿ. ಅಂತ ಒಂದು ಸಂದರ್ಭದಲ್ಲಿ ನಾವು ಅಕ್ಕಿಯನ್ನು ಹೆಚ್ಚಾಗಿ ಉಪಯೋಗಿಸ್ಕೊಳ್ತೇವೆ. ಇನ್ನು ನಮಗೆ ಅರಿಶಿಣ ಕೊಂಬು, ಅರಿಶಿಣ ಕೊಂಬು ಏನಪ್ಪ ಅಂತಂದರೆ ಮಾಂಗಲ್ಯ ಮಾಡೋದಕ್ಕೂ ಕೂಡ ನಮಗೆ ಅರಿಶಿಣದ ಕೊಂಬು ಬೇಕು. ಹಾಗೆಯೇ ನಾವು ಮಡ್ಲಕ್ಕಿ ಕೊಡೋದಕ್ಕೆ, ವಾಯು ಬಾಗಿಣ ರೆಡಿ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ ನಮಗೆ ಅರಿಶಿಣ ಕೊಂಬು ಬೇಕೇ ಬೇಕಾಗುತ್ತದೆ. ಅದು ಕೂಡ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಅದರ ನಂತರದಲ್ಲಿ ಅಡಿಕೆ ನೋಡಿ, ಅಡಿಕೆ ಪೂರ್ತಿಯಾಗಿರುವಂಥ ಅಡಿಕೆನೂ ತೆಗೆದುಕೊಳ್ಳಿ, ಹಾಗೆ ಅರ್ಧ ಆಗಿರೋಂಥ ಅಡಿಕೆ ತೆಗೆದುಕೊಂಡ್ರು ಓಕೆ. ಅಂದರೆ ಪೂರ್ತಿಯಾಗಿರೋದು ಏನಕ್ಕಪ್ಪ ಅಂತಂದರೆ ನಾವು ಕಳಸಕ್ಕೆ ಹಾಕೋದಕ್ಕಾಗಿರ್ಬೋದು, ಆಮೇಲೆ ಮಡ್ಲಕ್ಕಿ ಇಡುವಂಥ ಸಂದರ್ಭದಲ್ಲಿ ನಮಗೆ ಸಂಪೂರ್ಣವಾಗಿ ಇರುವಂಥದ್ದೇ ಬೇಕು. ಈ ಥರ ಗೋಟು ಅಡಿಕೆ ತೆಗೆದುಕೊಳ್ಳಿ. ಆಮೇಲೆ ಲಕ್ಷ್ಮೀ ಅಮ್ಮನವ್ರಿಗೆ ಪ್ರಿಯವಾದ ವಸ್ತುಗಳು ಅಂತ ಬಂದಾಗ ಕವಡೆ, ಗೋಮತಿ ಚಕ್ರ, ಆಮೇಲೆ ಕಮಲದ ಬೀಜ ಅಂತ ಚಿಕ್ಕ ಚಿಕ್ಕ ಬಳೆಗಳು, ಇವೆಲ್ಲವೂ ಕೂಡ ತುಂಬ ಶ್ರೇಷ್ಠವಾದದ್ದು. ನೋಡಿ, ಶ್ರೀಫಲ ಅಂದರೆ ಈ ರೀತಿ ಇರುತ್ತೆ, ಚಿಕ್ಕ ತೆಂಗಿನಕಾಯಿ ಥರ ಇರುತ್ತೆ, ಪುಟ್ಟ ತೆಂಗಿನಕಾಯಿ. ಮತ್ತು ಇದು ತೆಂಗಿನಕಾಯಿ ಮರದಲ್ಲಿ ಬಿಡುವಂಥದ್ದಲ್ಲ, ಇದು ಸಮುದ್ರದ ಅಡಿಯಲ್ಲಿ ಸಿಗುವಂಥದ್ದು ಅಂತ ಹೇಳ್ತಾರೆ. ಹಾಗಾಗಿ ಇದೇ ಬೇರೆ ಆಗಿರುತ್ತದೆ. ಇದ್ರ ಬಗ್ಗೆನೂ ಕೂಡ ನಿಮ್ಗೆ ಏನಾದರೂ ಇನ್ನೂ ಲಕ್ಷ್ಮಿಗೆ ಇಷ್ಟವಾದ ವಸ್ತುಗಳ ಬಗ್ಗೆ ಮಾಹಿತಿ ಬೇಕು ಅಂತಂದರೆ ನನಗೆ ಮೆಸೇಜ್ ಮಾಡಿ, ಅದನ್ನೇ ಸಪ್ರೇಟ್ ವೀಡಿಯೋ ಮಾಡಿ ನಿಮಗೆ ತಿಳಿಸ್ಕೊಡ್ತೇನೆ. ಇವೆಲ್ಲವೂ ಕೂಡ ನಾವು ಮೊದಲೇ ನಿಮ್ಮಲ್ಲಿ ಈಗಾಗಲೇ ನೀವು ಜೋಡಣೆ ಮಾಡ್ಕೊಂಡಿದ್ದೀರಿ ಅಂತಂದರೆ ಅದನ್ನೇ ಉಪಯೋಗಿಸ್ಕೊಳ್ಳಿ, ಇಲ್ಲ ಅಂತಂದರೆ ಹೊಸದಾಗಿ ನೀವು ತೆಗೆದುಕೋಬೋದು. ಇವೆಲ್ಲವನ್ನು ಒಮ್ಮೊಮ್ಮೆ ಶುದ್ಧಿ ಮಾಡಿ ಮತ್ತೆ ಮತ್ತೆ ನಾವು ಇದನ್ನು ಉಪಯೋಗಿಸ್ಕೊಳ್ಳೋಂಥ ವಸ್ತುಗಳು, ಯಾವುದು ಹಾಳಾಗಂಥ ವಸ್ತುಗಳು ಯಾವುದು ಇರೋದಿಲ್ಲ. ಅದರ ನಂತರದಲ್ಲಿ ನೋಡಿ, ನಾನು ನಿಮಗೆ ದೀಪದ ಬಗ್ಗೆ ತಿಳಿಸ್ಕೊಡ್ಲೇಬೇಕು. ದೀಪ ಏನಪ್ಪ ಅಂತಂದರೆ ಅದರಲ್ಲಿ ಕಾಮಾಕ್ಷಿ ದೀಪ ಬಹುಮುಖ್ಯವಾದದ್ದು. ಕಾಮಾಕ್ಷಿ ದೀಪ ಒಂದು ಜೋಡಣೆ ಮಾಡ್ಕೊಳ್ಳಿ. ಕಾಮಾಕ್ಷಿ ದೀಪ ಇಲ್ಲ ಅಂತಂದರೆ ದೊಡ್ಡದಾದ ಮಣ್ಣಿನ ದೀಪ ತೆಗೆದುಕೊಳ್ಳಿ. ಅದರ ಜೊತೆಯಲ್ಲಿ ನೀವು ದೊಡ್ಡ ದೀಪಗಳು, ಎಷ್ಟು ಎತ್ತರದ ದೀಪಗಳು ಇಡ್ತೀರೋ ಅಷ್ಟು ಎತ್ತರ ದೀಪಗಳನ್ನು ಸಿದ್ಧತೆ ಮಾಡ್ಕೊಳ್ಳಿ. ಹಾಗೆಯೇ ಮಣ್ಣಿನ ದೀಪಗಳು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಚಿಕ್ಕ ಚಿಕ್ಕ ಮಣ್ಣಿನ ದೀಪಗಳನ್ನು ಕೂಡ ನಾನು ಆ ದೀಪಗಳ ಬಗ್ಗೆ ನಾನು ಮುಂದಿನ ದಿನಗಳಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ಕಾರಣ ಏನಪ್ಪ ಅಂತಂದರೆ ನಾವು ಹಬ್ಬದಲ್ಲಿ ಎಷ್ಟು ದೀಪಗಳನ್ನ ಹಚ್ತೇವೋ ಅಷ್ಟು ತುಂಬಾ ಒಳ್ಳೆಯದು. ಈಗ ಬಾಗಿಲಿಗೂ ಕೂಡ ನಾವು ಹೊಸ್ತಿಲ ಬಳಿ ದೀಪ ಹಚ್ತೇವೆ, ತುಳಸಿ ಕಟ್ಟೆಯ ಮುಂದೆ ಹಚ್ತೇವೆ, ಹಾಗೆಯೇ ದೇವರ ಮನೆಯಲ್ಲಿ ಹಚ್ತೇವೆ, ಅದ್ರ ಜೊತೆಲಿ ಅಡುಗೆ ಮನೇಲೂ ಕೂಡ ಒಂದು ದೀಪ ಹಚ್ಚಿಟ್ಟಿರ್ತೇವೆ. ಮ ಲಕ್ಷ್ಮೀ ಹಬ್ಬ ಅಂತ ಬಂದಾಗ ತುಂಬ ದೀಪಗಳು ಹಚ್ತೇವೆ. ಹಾಗಾಗಿ ನಿಮ್ಮಲ್ಲಿ ಯಾವ ದೀಪ ಇರುತ್ತೆ, ಹಿತ್ತಾಳೆ, ಬೆಳ್ಳಿ ಮತ್ತು ಮಣ್ಣಿಂದು ಎಲ್ಲ ಥರದ ದೀಪಗಳನ್ನು ಕೂಡ ಜೋಡಣೆ ಮಾಡಿ ಇಟ್ಕೊಳ್ಳಿ. ನಂತರದಲ್ಲಿ ನೋಡಿ, ದೀಪಕ್ಕೆ ಹಾಕುವಂಥ ಬತ್ತಿ ಆಗಿರ್ಬೋದು, ಆಮೇಲೆ ತುಪ್ಪದ ಬತ್ತಿ ಮಾಡ್ಕೊಳ್ಳೋದಕ್ಕೆ ತುಪ್ಪದ ಬತ್ತಿ ಸಿದ್ಧತೆ ಮಾಡ್ಕೊಳ್ಳಿ. ಗೆಜ್ಜೆ ವಸ್ತ್ರ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಸಿದ್ಧತೆ ಮಾಡ್ಕೊಳ್ಳಿ. ನಾವು ಯಾಕಂದರೆ ಗಣೇಶನಿಗೂ ಗೆಜ್ಜೆ ವಸ್ತ್ರ ಹಾಕ್ತೇವೆ, ಕಳಸಕ್ಕೂ ಹಾಕ್ತೇವೆ, ದೇವರ ಮನೇಲೂ ಕೂಡ ಉಪಯೋಗಿಸ್ಕೊಳ್ತೇವೆ. ಹಾಗಾಗಿ ಗೆಜ್ಜೆ ವಸ್ತ್ರ ಒಂದು ಮೂರ್ನಾಲ್ಕು ಪ್ಯಾಕೆಟ್ ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಆಮೇಲೆ ಲೋಬನ ಹಾಕೋದಕ್ಕೆ ನೋಡಿ, ಇದು ಬ್ರ್ಯಾಂಡ್ ಅಂತ ನಿಮ್ಗೆ ನಾನು ಹೇಳೋದಕ್ಕಾಗೋದಿಲ್ಲ, ಯಾವುದಾದ್ರೂ ಸರಿನೇ ಚೆನ್ನಾಗಿದ್ರೆ ಸಾಕು, ನಿಮ್ಮ ಊರಿನಲ್ಲಿ ಸಿಗುವಂಥದ್ದೇ ತೆಗೆದುಕೊಳ್ಳಿ. ಇನ್ನು ಲೋಬನ ಹಾಕುವಂಥ ಸಂದರ್ಭದಲ್ಲಿ ನೋಡಿ, ಇದಕ್ಕೆ ಸಾಸಿವೆ ಅಂತಾರೆ, ಹಳದಿ ಸಾಸಿವೆ ಅಂತಾರೆ. ಇನ್ನು ಇದ್ರ ಬಗ್ಗೆ ನಾನು ಒಂದು ಮುಂದಿನ ವೀಡಿಯೋದಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೇನೆ. ನೋಡಿ, ಬತ್ತಿ ಯಾವ ಥರ ಇರಬೇಕು ಅಂತಂದರೆ ಪ್ಯೂರ್ ಕಾಟನ್ ಇರಬೇಕು. ನನಗೆ ತುಂಬ ಜನ ಮೆಸೇಜ್ ಮಾಡ್ತಾರೆ, ದೀಪ ಆರೋಯ್ತು, ದೀಪ ಸರಿಯಾಗಿ ಉರಿತಿಲ್ಲ ಅಂತೇಳಿ. ಆದಷ್ಟು ಒಂದು ಗಿಡದಲ್ಲಿ ಬಿಡುವ ಹತ್ತಿಯಲ್ಲಿ ಮಾಡಿಕೊಂಡ್ರೆ ತುಂಬಾ ಒಳ್ಳೆಯದು. ಅದೇ ರೀತಿಯೇ ಈಗ ರೆಡಿ ಕೂಡ ಸಿಗುತ್ತೆ ನೋಡಿ, ಈ ಥರ ಪ್ಯಾಕೆಟ್ಗಳು ಸಿಗುತ್ತೆ. ಈ ಥರ ನೀವು ತೆಗೆದುಕೊಂಡು ಬಂದಿಟ್ಕೊಂಡ್ರೆ ನೀವು ಅದನ್ನೇ ಉಪಯೋಗಿಸ್ಕೋಬಹುದು. ಇದಿಷ್ಟು ನೀವು ಈಗ ಮಾಡ್ಕೋಬೇಕಾಗಿರೋ ಸಿದ್ಧತೆಗಳು. ಇದರಲ್ಲಿ ಇನ್ನೂ ಹೆಚ್ಚಿನ ಮಟ್ಟದ ಸ್ವಲ್ಪ ಸಿದ್ಧತೆಗಳಿವೆ. ನಾನು ನಿಮಗೆ ಕಳಸ ಇಡುವಂಥ ಸಂದರ್ಭದಲ್ಲಿ ನಿಮಗೆ ಅದ್ರ ಬಗ್ಗೆ ಇನ್ನೂ ಮಾಹಿತಿಗಳು ಕೊಡ್ತಾ ಹೋಗ್ತೇನೆ. ಇಷ್ಟರ ಮಟ್ಟಿಗಾದರೂ ನೀವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನೀವು ಈ ಈಗಾಗಲೇ ನಿಮ್ಮಲ್ಲಿ ಇದೆ ಅಂತಂದರೆ ಓಕೆ, ಇಲ್ಲ ಅಂತಂದರೆ ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಆದರೆ ಹಬ್ಬದಲ್ಲಿ ನಾವು ತರಲೇಬೇಕು ಅನ್ನುವಂಥ ವಸ್ತು ಅಂತಂದರೆ ಅದು ಅರಿಶಿಣ ಕುಂಕುಮವಾಗಿರುತ್ತದೆ. ಹಾಗಾಗಿ ನೀವು ಆದಷ್ಟು ಅರಿಶಿಣ ಕುಂಕುಮವನ್ನು ಸ್ವಲ್ಪ ಮಟ್ಟಿಗಾದರೂ ನಿಮ್ಮ ಮನೇಲಿ ನೀವು ಎಷ್ಟೇ ಸ್ಟಾಕ್ ಇಡಲಿ, ಅರಿಶಿಣ ಕುಂಕುಮವನ್ನು ಸ್ವಲ್ಪ ಮಟ್ಟಿಗಾದರೂ ನೀವು ತೆಗೆದುಕೊಂಡು ಬಂದು ಇಟ್ಕೊಳ್ಳಿ. ಇನ್ನು ದೀಪ, ಇನ್ನು ಮಂಗಳಾರತಿ ಅಂತ ಬಂದಾಗ ಪಂಚಾರತಿ, ಏಕಾರತಿ ಇವೆಲ್ಲವನ್ನು ಕೂಡ ಸಿದ್ಧತೆ ಮಾಡ್ಕೊಳ್ಳಿ. ಇಷ್ಟರ ಮಟ್ಟಿಗೆ ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮೊದಲೇ ಸಿದ್ಧತೆ ಮಾಡಿ ಇಟ್ಕೊಂಡ್ಬಿಟ್ರೆ ಹಬ್ಬ ಮಾಡೋದಕ್ಕೂ ಕೂಡ ನಮಗೆ ತುಂಬ ಸುಲಭವಾಗುತ್ತದೆ. ಇನ್ನು ನಾನು ಹಬ್ಬಕ್ಕೆ ಹಬ್ಬದ ಬಗ್ಗೆ ನಾನು ಇನ್ನು ನಿಮ್ಗೆ ಯಾವುದೇ ರೀತಿಯ ಒಂದು ವಿಡಿಯೋಗಳನ್ನ ಪ್ರಾರಂಭ ಮಾಡಿಲ್ಲ. ಎಲ್ಲದ್ರ ಬಗ್ಗೆನೂ ಕೂಡ ನಾನು ಯಾವುದೂ ತಪ್ಪಿಸೋದಿಲ್ಲ, ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತಾ ಹೋಗ್ತೇನೆ. ಇವತ್ತು ನಾನು ನಿಮಗೆ ವರಮಹಾಲಕ್ಷ್ಮಿ ಹಬ್ಬದ ಪೂರ್ವ ಸಿದ್ಧತೆಗಳ ಬಗ್ಗೆ ಕೊಟ್ಟಿರುವಂಥ ಮಾಹಿತಿ, ಸೀರೆ ಬಗ್ಗೆ ಕೊಟ್ಟಿರುವಂಥ ಮಾಹಿತಿ ನಿಮ್ಮ ಅನಿಸಿಕೆ ಹೇಗಿತ್ತು ಅಂತೇಳಿ ಒಂದು ಕಮೆಂಟ್ ಮಾಡಿ. ಹಾಗೆ ಸೀರೆ ಬಗ್ಗೆ ಈಗಾಗಲೇ ನಾನು ಹೇಳಿದಾಗೆ ಇದೇ ಬಣ್ಣದೇ ತೆಗೆದುಕೊಂಡ್ರೆ ಏನಪ್ಪ ಅಂತಂದರೆ ಕಾಂಟ್ರಾಸ್ಟಲ್ಲೂ ಕೂಡ ನೀವು ತೆಗೆದುಕೋಬೋದು. ಆ ಥರ ಆಗಿ ಹಿಂಗೆ ಇರಬೇಕು, ಪ್ಲೈನೇ ಇರಬೇಕು, ಆ ಥರ ಏನಿರೋದಿಲ್ಲ. ನಿಮ್ಮ ಇಷ್ಟ ಆಯ್ಕೆ ಆಗಿರ್ತದೆ. ನಿಮ್ಗೆ ಯಾವ ಬಣ್ಣ ಇಷ್ಟ ಆ ಥರ ಬಣ್ಣದಲ್ಲಿ ನೀವು ಸೀರೆನ ತೆಗೆದುಕೊಂಡು ನೀವು ಅಮ್ಮನವ್ರಿಗೆ ಉಡಿಸ್ಬೋದು. ನಂತರದಲ್ಲಿ ನೀವೇ ಅದನ್ನು ಉಪಯೋಗಿಸ್ಕೋಬೋದು. ಇನ್ನೊಂದು ಬಹುಮುಖ್ಯವಾಗಿ ನೀವು ತೆಗೆದಿಟ್ಕೋಬೇಕಾಗಿರುವಂಥ ವಸ್ತು ಅಂದರೆ ಅದು ವರಮಹಾಲಕ್ಷ್ಮಿ ಹಬ್ಬದ ಒಂದು ವ್ರತದ ಒಂದು ಪುಸ್ತಕವಾಗಿರುತ್ತದೆ. ಈಗಾಗಲೇ ನಿಮ್ಮ ಹತ್ರ ಇದೆ ಅಂತ ಅಂದರೆ ಅದೇ ಉಪಯೋಗಿಸ್ಕೊಳ್ಳಿ. ಇಲ್ಲ ಅಂತ ಅಂತ ಬಂದಾಗ ನೀವು ಪ್ರತಿಯೊಂದು ಬುಕ್ ಶಾಪಲ್ಲೂ ಕೂಡ ಸಿಗುತ್ತೆ, ಅವ್ರಿಗೆ ಹೇಳಿದ್ರೆ ಅವ್ರು ತರಿಸ್ಕೊಡ್ತಾರೆ. ಇಲ್ಲ ಅಂತಂದರೆ ನೀವು ಒಂದು ಆನ್ಲೈನಲ್ಲೂ ಕೂಡ ನೀವು ಅದನ್ನು ಪರ್ಚೇಸ್ ಮಾಡ್ಬೋದು. ಅದು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ, ಬೇಕೇ ಬೇಕಾಗುತ್ತದೆ. ಇಷ್ಟರ ಮಟ್ಟಿಗೆ ನೀವು ಪೂರ್ವ ಸಿದ್ಧತೆಗಳನ್ನ ಮಾಡ್ಕೋಬೇಕಾಗುತ್ತೆ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ತಿಳಿಸ್ಕೊಟ್ಟಿರೋಂಥ ಮಾಹಿತಿಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್.